ನಮಸ್ತೆ ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ಭೂಗೋಳಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತಹ ಬಹು ಆಯ್ಕೆ ಪ್ರಶ್ನೆ ಉತ್ತರ ನಾವು ಡಿಸ್ಕಷನ್ ಮಾಡ್ಕೊತ ಹೋಗೋಣ. ನೋಡಿ ಸ್ನೇಹಿತರೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಸಂಬಂಧಪಟ್ಟಂತಹ 2007ರ ಮಾಡಲ್ ಕ್ವಶನ್ ಪೇಪರ್ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ವಿಡಿಯೋ ಬಂದು ನಮ್ಮ ರಾಜ್ಯದಲ್ಲಿ ನಡೆಯುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಯೂಸ್ ಆಗುತ್ತೆ. ಅದೇ ರೀತಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ CAD Design in Kannada YouTube channel. So ಹಾಗಾದರೆ ಇವತ್ತಿನ ಮೊದಲನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಮುಲ್ಲಾ ಪೆರಿಯಾರ್ ಅಣೆಕಟ್ಟಿನ ವಿವಾದ ಈ ರಾಜ್ಯಗಳ ಮಧ್ಯೆ ಇದೆ. ರೈಟ್ ನೋಡಿ, ಮುಲ್ಲಾ ಪೆರಿಯಾರ್ ಅಣೆಕಟ್ಟಿನ ವಿವಾದ ಯಾವ ರಾಜ್ಯಗಳ ಮಧ್ಯೆ ಇದೆ ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ. ತಮಿಳುನಾಡು ಮತ್ತು ಕರ್ನಾಟಕ, ತಮಿಳುನಾಡು ಮತ್ತು ಕೇರಳ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ್, ಕೇರಳ ಮತ್ತು ಕರ್ನಾಟಕ ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ತಮಿಳುನಾಡು ಮತ್ತು ಕೇರಳ, ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ. ಸೊ ಅದೇ ರೀತಿ ಎರಡನೇ ಪ್ರಶ್ನೆ, ಸುಪ್ರಸಿದ್ಧ ಪ್ರಸಿದ್ಧ ತಾಣವಾಗಿರುವಂತಹ ಯಾಣ ಯಾವ ಒಂದು ಜಿಲ್ಲೆಯಲ್ಲಿ ಕಂಡುಬರುತ್ತೆ ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ದಕ್ಷಿಣ ಕನ್ನಡ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ ಆ್ಯಂಡ್ ಚಿಕ್ಕಮಗಳೂರು ಜಿಲ್ಲೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮಗೆ ಕಂಡುಬರುತ್ತೆ. ಅದೇ ರೀತಿ ಮೂರನೇ ಪ್ರಶ್ನೆ, ಚಂಬಲ್ ನದಿ ಯಾವ ಯಾವ ರಾಜ್ಯಗಳಲ್ಲಿ ಹರಿಯುತ್ತದೆ? ನೋಡಿ ಸ್ನೇಹಿತರೆ, ಚಂಬಲ್ ನದಿ ಯಾವ ರಾಜ್ಯಗಳ ಮೂಲಕ ಹಾದು ಹೋಗುತ್ತೆ ಅಂತೇಳಿ ಕೇಳಿದ್ದಾರೆ. Options Uttar Pradesh, Madhya Pradesh, Rajasthan. Options B Uttar Pradesh, Madhya Pradesh, Gujarat. Option C Rajasthan, Madhya Pradesh and Bihar. Options D Rajasthan, Madhya Pradesh and Chhattisgarh. So ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ಸ್ ಎ. ನೋಡಿ ಸ್ನೇಹಿತರೆ, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್ ಮತ್ತು ರಾಜಸ್ಥಾನ್ ರಾಜ್ಯಗಳ ಮೂಲಕ ಚಂಬಲ್ ನದಿ ಹಾದು ಹೋಗುತ್ತೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಯಾವ ರಾಜ್ಯದಲ್ಲಿ ಸೈಲೆಂಟ್ ವ್ಯಾಲಿ ಇದೆ? ನೋಡಿ ಸ್ನೇಹಿತರೆ, ಯಾವ ರಾಜ್ಯದಲ್ಲಿ ಸೈಲೆಂಟ್ ವ್ಯಾಲಿ ಇದೆ ಅಂತೇಳಿ ಕೇಳಿದ್ದಾರೆ. ಆಪ್ಷನ್ಸ್ ಕರ್ನಾಟಕ, ಜಮ್ಮು ಮತ್ತು ಕಾಶ್ಮೀರ, ಕೇರಳ ಆ್ಯಂಡ್ ಹಿಮಾಚಲ ಪ್ರದೇಶ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಕೇರಳ. ಕೇರಳ ರಾಜ್ಯದಲ್ಲಿ ನಮಗೆ ಸೈಲೆಂಟ್ ವ್ಯಾಲಿ ಕಂಡುಬರುತ್ತೆ. ಅದೇ ರೀತಿ ಐದನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಮ್ಯಾಂಗ್ರೋವ್ ಎನ್ನುವ ಸಸ್ಯಗಳು ಕಂಡುಬರುವ ಪ್ರದೇಶ. ಮ್ಯಾಂಗ್ರೋವ್ ಎನ್ನುವ ಸಸ್ಯಗಳು ಕಂಡುಬರುವಂತಹ ಪ್ರದೇಶ ಯಾವುದು ಅಂತೇಳಿ ಕೇಳಿದ್ದಾರೆ. ಆಪ್ಷನ್ಸ್ ಸವನ್ನ ಹುಲ್ಲುಗಾವಲು, ಆಪ್ಷನ್ಸ್ ಬಿ ಮರುಭೂಮಿ, ಆಪ್ಷನ್ ಸಿ ಹಿಮ ಪರ್ವತದ ಅರಣ್ಯಗಳು, ಆಪ್ಷನ್ಸ್ ಡಿ ನದಿ ಸಮುದ್ರ ತೀರಗಳು. ನದಿ ಮತ್ತು ಸಮುದ್ರ ತೀರದ ಒಂದು ತೀರಗಳು ನಮಗೆ ಇದಕ್ಕೆ ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಈ ಪ್ರದೇಶದಲ್ಲಿ ನಮಗೆ ಮ್ಯಾಂಗ್ರೋವ್ ಎನ್ನುವ ಸಸ್ಯಗಳು ನಮಗೆ ಕಂಡುಬರುತ್ತೆ.
ಅದೇ ರೀತಿ ಆರನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ನಮಗಿಲ್ಲಿ ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಸೊ ಹೇಳಿಕೆ ನಾವು ಪಿ ಅಂತೇಳಿ ಕನ್ಸಿಡರ್ ಮಾಡ್ತೀವಿ, ಅದಕ್ಕೆ ಕಾರಣವನ್ನು ಆರ್ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಭಾರತದ ಪೂರ್ವ ಕರಾವಳಿಯಲ್ಲಿ ಪಶ್ಚಿಮ ಕರಾವಳಿಗಿಂತ ಹೆಚ್ಚಿನ ಭತ್ತ ಉತ್ಪಾದನೆಯಾಗುತ್ತದೆ. ಸೊ ಇದನ್ನು ನಾವು ಪಿ ಅಂತೇಳಿ ಕನ್ಸಿಡರ್ ಮಾಡಬೇಕು. ಕಾರಣ, ಪೂರ್ವ ಕರಾವಳಿಯಲ್ಲಿ ಪಶ್ಚಿಮ ಕರಾವಳಿಗಿಂತ ಹೆಚ್ಚು ಮಳೆ ಬೀಳುತ್ತದೆ. ರೈಟ್. ಸೊ ಇದಕ್ಕೆ ಯಾವುದು ಸರಿ ಯಾವುದು ರಾಂಗ್ ಅಂತೇಳಿ ನಾವು ಆಪ್ಷನ್ಸ್ ಮೂಲಕ ಸೆಲೆಕ್ಟ್ ಮಾಡೋಣ. ಆಪ್ಷನ್ಸ್ ಎ ಒಂದು, ಪಿ ಮತ್ತು ಆರ್ ಎರಡೂ ಸರಿಯಾಗಿವೆ ಹಾಗೂ ಪಿಗೆ ಆರ್ ಸರಿಯಾದ ಕಾರಣವಲ್ಲ. ಆಪ್ಷನ್ಸ್ ಬಿ, ಪಿ ಮತ್ತು ಆರ್ ಎರಡೂ ಸರಿಯಾಗಿವೆ ಹಾಗೂ ಪಿಗೆ ಆರ್ ಸರಿಯಾದ ಕಾರಣವಲ್ಲ. ಆಪ್ಷನ್ ಸಿ ಒಂದು, ಪಿ ಸರಿಯಾಗಿದೆ ಆರ್ ತಪ್ಪಾಗಿದೆ. ಆ್ಯಂಡ್ ಆಪ್ಷನ್ಸ್ ಡಿ, ಪಿ ತಪ್ಪಾಗಿದೆ ಆರ್ ಸರಿಯಾಗಿದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ, ಪಿ ಸರಿಯಾಗಿದೆ ಆರ್ ತಪ್ಪಾಗಿದೆ. ಅಂದರೆ ನಮಗೆ ಪಿ ಈ ಹೇಳಿಕೆ ಭಾರತದ ಪೂರ್ವ ಕರಾವಳಿಯಲ್ಲಿ ಪಶ್ಚಿಮ ಕರಾವಳಿಗಿಂತ ಹೆಚ್ಚಿನ ಭತ್ತ ಉತ್ಪಾದನೆಯಾಗುತ್ತೆ, ಇದು ಒಂದೇ ನಮಗೆ ರೈಟ್, ಇದು ಕಾರಣ ರಾಂಗ್ ಆಗುತ್ತೆ. ಸೊ ಅದೇ ರೀತಿ ಏಳನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಹೇಳಿಕೆ LPGಯ ಮುಖ್ಯ ಒಳಾಂಶ ಮೀಥೇನ್ ಅಂತೇಳಿ ಕೊಟ್ಟಿದ್ದಾನೆ. ಕಾರಣ ನೋಡೋಣ. ಮೀಥೇನನ್ನು ಪೈಪ್ಲೈನ್ ಮೂಲಕ ಸರಬರಾಜು ಮಾಡಿ ಮನೆಯಲ್ಲಿ ಒಲೆಗಳಿಗೆ ಬಳಸಬಹುದು. ಸೊ ಇದಕ್ಕೆ ಯಾವುದು ಸರಿ ಯಾವುದು ರಾಂಗ್ ಅಂತೇಳಿ ನಾವು ಆಪ್ಷನ್ಸ್ ಮೂಲಕ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೋಡಿ, ಪಿ ಮತ್ತು ಆರ್ ಎರಡೂ ಸರಿಯಾಗಿವೆ ಹಾಗೂ ಪಿಗೆ ಆರ್ ಸರಿಯಾದ ಕಾರಣವಾಗಿದೆ. ಆಪ್ಷನ್ಸ್ ಬಿ, ಪಿ ಮತ್ತು ಆರ್ ಎರಡೂ ಸರಿಯಾಗಿವೆ ಹಾಗೂ ಪಿಗೆ ಆರ್ ಸರಿಯಾದ ಕಾರಣವಲ್ಲ. ಆ್ಯಂಡ್ ಆಪ್ಷನ್ ಸಿ, ಪಿ ಸರಿಯಾಗಿದೆ ಆರ್ ತಪ್ಪಾಗಿದೆ. ಆ್ಯಂಡ್ ಆಪ್ಷನ್ಸ್ ಡಿ ಬಂದು ಪಿ ತಪ್ಪಾಗಿದೆ ಮತ್ತು ಆರ್ ಸರಿಯಾಗಿವೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಪಿ ತಪ್ಪಾಗಿದೆ ಮತ್ತು ಆರ್ ಸರಿಯಾಗಿದೆ, ಇದು ಸರಿಯಾದಂತಹ ಉತ್ತರ. ನೋಡಿ, ಇದು ಪಿ ಏನಿದೆ ತಪ್ಪು, ಆರ್. ಸೊ ಇದು ನಾವು ಮನೆಯಲ್ಲಿ ಒಲೆಗಳಿಗೆ ಬಳಸಬಹುದು, ಇದು ಸರಿಯಾದಂತಹ ಉತ್ತರ. ಸೊ ಅದೇ ರೀತಿ PSI 2007ರಲ್ಲಿ ಕೇಳಿರುವಂತಹ ಎರಡನೇ ಮಾಡೆಲ್ ಕ್ವಶನ್ ಪೇಪರ್ ಮೊದಲನೇ ಪ್ರಶ್ನೆ ಹೀಗಿದೆ ನೋಡಿ ಸ್ನೇಹಿತರೆ. ಮೋಹಿನಿ ಅಟ್ಟಂ ಶಾಸ್ತ್ರೀಯ ನೃತ್ಯದ ತವರು ಮನೆ ಯಾವುದು ಅಂತೇಳಿ ಕೇಳಿದ್ದಾರೆ. So options Manipur, Kerala, Tamil Nadu and Maharashtra ಅಂತೇಳಿ ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಕೇರಳ, ಇದು ಸರಿಯಾದಂತಹ ಉತ್ತರವಾಗುತ್ತೆ. ಅದೇ ರೀತಿ ಎರಡನೇ ಪ್ರಶ್ನೆ, ವಿಶ್ವ ಪರಿಸರ ದಿನವನ್ನು ಆಚರಿಸುವುದು ಯಾವ ದಿನಾಂಕದಂದು? ರೈಟ್ ಆಪ್ಷನ್ಸ್ ಎ 6ನೇ ಜೂನ್, ಆಪ್ಷನ್ಸ್ ಬಿ 5ನೇ ಜೂನ್, ಆಪ್ಷನ್ ಸಿ 7ನೇ ಜುಲೈ, ಆಪ್ಷನ್ಸ್ ಡಿ 6ನೇ ಜುಲೈ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು 5ನೇ ಜೂನ್, ಇದು ಸರಿಯಾದಂತಹ ಉತ್ತರ.
ಅದೇ ರೀತಿ ಮೂರನೇ ಪ್ರಶ್ನೆ, ಭೂ ಆವೃತವಾಗಿರುವ ರಾಜ್ಯ ಯಾವುದು ಅಂತೇಳಿ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಸೊ ಇದೊಂದು ರಾಜ್ಯ. ಸೊ ಎಂಟೈರ್ಲಿ ನಮಗೆ ಆವೃತವಾಗಿರುವಂತಹ ರಾಜ್ಯ ಅಂದರೆ ಭೂ ಆವೃತವಾಗಿರುವಂತಹ ರಾಜ್ಯ ಯಾವುದು ಅಂತೇಳಿ ಕೇಳಿದ್ದಾರೆ. ಆಪ್ಷನ್ಸ್ ಗುಜರಾತ್, ಬಿಹಾರ್, ಆಂಧ್ರ ಪ್ರದೇಶ್, ಪಶ್ಚಿಮ ಬಂಗಾಳ. ಸೊ ಇದಕ್ಕೆ ಸರಿಯಾದಂತಹ ಉತ್ತರವು ನಮಗೆ ಬಿಹಾರ್. ಸ್ವಲ್ಪ ನೋಡಿ, ಗುಜರಾತ್ ಅಂದ್ಕೊಳ್ಳಿ, ಈ ಕಡೆ ಎಲ್ಲ ಸಮುದ್ರ ಇದೆ, ಈ ಕಡೆ ಭೂ ಇಲ್ಲ ನಮಗೆ, ಅದಕ್ಕೆ ಇವೆಲ್ಲ ರಾಂಗ್ ಆಗುತ್ತೆ. So Bihar is the right answer. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಒಂದು ಉಪಗ್ರಹ ಭೂಸ್ಥಿರ ಪಥದಲ್ಲಿ ಭೂಮಿಯ ಸುತ್ತಲೂ ಸಮಾನಾಂತರ ವೇಗದಿಂದ ಭೂ ಮಧ್ಯರೇಖೆಯ ಮೇಲೆ ಸುತ್ತುವಂತಹ ಅವಧಿ ಬಗ್ಗೆ ಕೇಳಿದ್ದಾರೆ. ಆಪ್ಷನ್ಸ್ ಎ ವರ್ಷಕ್ಕೊಮ್ಮೆ, ಆಪ್ಷನ್ಸ್ ಬಿ ದಿನಕ್ಕೊಮ್ಮೆ, ಆಪ್ಷನ್ ಸಿ 3 ತಿಂಗಳಿಗೊಮ್ಮೆ ಆ್ಯಂಡ್ ಆಪ್ಷನ್ಸ್ ಡಿ ಬಂದು 10 ವರ್ಷಗಳಿಗೊಮ್ಮೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ಸ್ ಬಿ ದಿನಕ್ಕೊಮ್ಮೆ. ಸೊ ಇದಾಗಿತ್ತು ಇವತ್ತಿನ ಸೀರೀಸ್. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.